Hi friends, welcome back to RamyaAdarsh Trends. Friends, ಇಲ್ಲಿ ಇದು ಟೆಂಪಲ್ ಬಂದುಬಿಟ್ಟು ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ಟೆಂಪಲ್ಲು. ಇದು ಬಂದುಬಿಟ್ಟು ಮದ್ದಲಚೆರುವು ಅಂತ ಕರೀತಾರೆ, ಆಂಧ್ರದಲ್ಲಿರೋದು. ನೂತಿ ಮಡುಗು ಮಂಡಲಂ ಅಂತ ಏನೋ ಅನಿಸುತ್ತೆ, ನಂಗೆ ಅಷ್ಟು ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಇದು ಬಂದುಬಿಟ್ಟು ಅನಂತಪುರ ಡಿಸ್ಟಿಕ್ಕು. ಆ ಟೆಂಪಲಿಗೆ ಈಗ ಹೋಗ್ತಾ ಇರೋದು ನಾವು. ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ಟೆಂಪಲ್ಲು. ಸೊ ನಾವು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಅಲ್ವಾ, ನಾವು ನಾಗಲ್ಮಡಿಕೆಗೆ ಹೋಗಿದ್ವಿ ಅಂತ. ನಾಗಲ್ಮಡಿಕೆಯಿಂದ ಅಲ್ಲಿಗೆ ಇನ್ನೂ ಒಂದು ಐವತ್ತೇಳು ಕಿಲೋಮೀಟರ್ ಅಷ್ಟು ಆಗುತ್ತೆ ನಮ್ಮ ಮನೆ ದೇವರಿಗೆ. ಮದ್ದಲಚೆರುವು ಅಂತ ಹೇಳಿದ್ವಿ ಅಲ್ವಾ, ಇದನ್ನು ದೊಡ್ಡಳ್ಳಿ ಆ ಕಡೆ ಎಲ್ಲ ದಾಟ್ಕೊಂಡು ಹೋಗಬೇಕು. ಹೋಗ್ತಾ ಅಲ್ಲಿಂದ ಇನ್ನೊಂದು ಸ್ವಲ್ಪ ಹತ್ತಿರ ಅಂತ ಅಂದ್ಬಿಟ್ಟು ನಾವು ಮನೆ ದೇವ್ರಿಗೆ ಹೋಗೋ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ವಿ ಮೊದಲೇ. ಪ್ರತಿ ಶ್ರಾವಣದಲ್ಲೂ ಕೂಡ ಪ್ರತಿ ವರ್ಷ ನಾವು ಮನೆ ದೇವರಿಗೆ ಹೋಗೋದು ನಮಗೆ ಅಭ್ಯಾಸ ತುಂಬ ಚೆನ್ನಾಗಿ. ದೀಪಾವಳಿಗೆ ಹೋಗ್ತೀವಿ, ಮತ್ತು ಬಿಟ್ಟರೆ ಯುಗಾದಿಗೆ ಮೇಯ್ನು ಮನೆ ದೇವರಿಗೆ ಹೋಗೋದು. ಈಗ ಶ್ರಾವಣದಲ್ಲಿ ಹೋಗ್ತಾ ಇದ್ದೀವಿ. ಶನಿವಾರ ಸ್ಪೆಷಲ್ಲಾಗಿ ಹೋಗೋದು ಅಲ್ವಾ, ಆಂಜನೇಯ ಸ್ವಾಮಿಗೆ ವಾರ ಅಲ್ವಾ, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇರೋದು. ಸೊ ನಾಗಲ್ಮಡಿಕೆ ಮುಗಿಸ್ಕೊಂಡಿದ ನಂತರ ನಾವು ಶನಿಮಹಾತ್ ಶನಿಮಹಾತ್ಮ ಟೆಂಪಲ್ಲು, ಅದಾದ ನಂತರ ನಾಗಲ್ಮಡಿಕೆ, ಅದಾದ ನಂತರ ಮನೆ ದೇವರು ಹೋಗ್ತಾ ಇದ್ದೀವಿ ನೋಡಿ. ನಾ ಇದು ಬಂದುಬಿಟ್ಟು ದೊಡ್ಡಳ್ಳಿ ರೂಟು ಬರುತ್ತೆ. ವ್ಯೂ ಅಂತೂ ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್ ನೋಡಿ, ತುಂಬ ಚೆನ್ನಾಗಿತ್ತು. ಆ ಕಡೆ ಸೈಡ್ ಹೋದರೆ ಎಲ್ಲಿ ನೋಡಿದರೂ ಸ್ವಲ್ಪ ಆಂಧ್ರ ಬಾರ್ಡರ್ ಬರುತ್ತೆ ಅಲ್ವಾ, ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡ ಈ ಥರ ಕಾಣಿಸುತ್ತೆ. ಆಲ್ರೆಡಿ ಸೂರ್ಯ ಮುಳುಗ್ತಾ ಇದ್ದಿದ್ದು ಟೈಮು ಇದು, ಆರೂವರೆ ಹಂಗಾಗಿತ್ತು ಟೈಮು. ತುಂಬ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್, ಯಾಕಂದರೆ ನಾವು ಚಿಕ್ಕಮ್ಮ ಅವ್ರ ಊರಿಗೆ ಅಲ್ಲಿ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು, ಅಜ್ಜಿನ ಮಾತಾಡಿಸ್ಕೊಂಡು, ಪಾಗೋಡದಲ್ಲಿ ಮತ್ತು ನಾಗಲ್ಮಡಿಕೆಗೆ ಎಲ್ಲ ಸುತ್ತಾಕೊಂಡು ಹೋಗೋದ್ರಿಂದ ತುಂಬ ಲೇಟ್ ಆಗಿಬಿಡ್ತು. ಸೊ ಈಗ ನೋಡಿ ಹನ್ವಿ ಕೂಡ ಮುಂದೆ, ನನಗಂತೂ ಕಾರಲ್ಲಿ ಅವಳು ಫ್ರೆಂಡ್ ಸೀಟ್ ಬಿಟ್ಕೊಟ್ಟು ಬಿಟ್ಕೊಡ್ತಾನೆ ಇಲ್ಲ. ಆಲ್ರೆಡಿ ಟೂ ತ್ರೀ ಮಂತ್ಸಿಂದ ಬಿಡೋದೇ ಇಲ್ಲ, ಅವಳೇ ಕುತ್ಕೋತಾಳೆ, ಸಿಂಗಲಾಗಿ ಒಬ್ಬಳೇ ಕುತ್ಕೋತಾಳೆ. ನೋಡಿ ಮುಂದೆ ಹೆಂಗೆ ಕುತ್ಕೊಂಡಿದ್ದಾಳೆ, ಕೈ ಹೊರಗಡೆ ಇಡೋದು, ತಲೆ ಹೊರಗಡೆ ಇಡೋದು ಮಾಡ್ತಾಳೆ. ಅದೇ ಭಯ ನನಗೆ, ತುಂಬ ಭಯ ಆಗುತ್ತೆ ಫ್ರೆಂಡ್ಸ್. ಆ ಕಡೆ ಸೈಡೆಲ್ಲ ಈ ಥರ ಪವರಿಗೆ ಆಂಧ್ರದಲ್ಲೆಲ್ಲ ಈ ಥರ ಫ್ಯಾನು ತುಂಬ ಫೇಮಸ್ಸು. ಹತ್ತಿರದಿಂದನೇ ಇದ್ವು ಈ ಥರ ಫ್ಯಾನ್ಸ್ ಎಲ್ಲ. ನಮ್ಮ ಸೈಡು ಚಿತ್ರದುರ್ಗದಲ್ಲಿ ನಾನು ನೋಡಿದ್ದೆ ಈ ಥರ ಫ್ಯಾನು. ಮತ್ತು ಆ ಕಡೆ ಸೈಡು ಕೂಡ ತುಂಬ ಫ್ಯಾನ್ಸ್ ಇದೆ ಈ ಥರ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೂರ್ಯ ಮುಳುಗೋ ಟೈಮು, ಹಚ್ಚ ಹಸಿರು, ಸುತ್ತಲೂ ಬೆಟ್ಟ, ಮತ್ತು ಈ ಥರ ಫ್ಯಾನು. ಸಂಜೆ ಆಗಿಬಿಟ್ಟಿತ್ತು ಆಗಲೇ, ಅದಕ್ಕೆ ಕತ್ಲಾಗ್ತಾ ಇರೋದ್ರಿಂದ ವಿಡಿಯೋ ಅಷ್ಟೊಂದು ಎಕ್ಸಾಕ್ಟ್ಲಿ ಕ್ಲಾರಿಟಿ ಇಲ್ಲ. ನೋಡಿ ಹೋಗ್ತಾ ಇದ್ದೀವಿ ಟೆಂಪಲಿಗೆ. ನಮ್ಮ ಟೆಂಪಲ್ಲು ಬಂದುಬಿಟ್ಟು ಸ್ವಲ್ಪ ಅಡವಿ, ಏನಂತಾರೆ ಅಡವಿಯಲ್ಲಿ ಇರೋದು. ಅಲ್ಲಿ ಏನು ಮನೆಗಳು ಏನೂ ಇರೋದಿಲ್ಲ. ನನಗಂತೂ ಎಷ್ಟು ಭಯ ಆಗ್ತಿತ್ತು. ಫೈನಲಿ ಆ ಊರಿಗೆ ರೀಚ್ ಆದ್ವಿ, ಮದ್ದಲಚೆರುವು ಅಂತ ಅಂದೆ ಅಲ್ವಾ, ಅಲ್ಲಿಗೆ ರೀಚ್ ಆದ್ವಿ. ನೋಡಿ ಈ ಥರ ಇತ್ತು. ಅಲ್ಲಿ ಕಾಣಿಸ್ತಿರೋದೇ ಟೆಂಪಲು. ಇಲ್ಲೆಲ್ಲ ಗದ್ದೆ ಎಲ್ಲ ಹಾಕಿದ್ದಾರೆ. ಇದೇ ನಮ್ಮ ಮನೆ ದೇವರು. ಆ ಗುಡಿ ಹೊಸದಾಗಿ ಇನ್ನೂ ಕಟ್ತಿದ್ದಾರೆ ಫ್ರೆಂಡ್ಸ್. ಏನು ನಮ್ಮ ಫ್ಯಾಮಿಲಿ ಬರುತ್ತೆ ಅಲ್ವಾ, ಕುಲಸ್ಥರು ಅಂತ ಕರೀತಾರೆ ಅಲ್ವಾ, ಎಲ್ಲರ ಹತ್ರನೂ ಕೂಡ ಮನಿ ಫಂಡ್ನ ಕಲೆಕ್ಟ್ ಮಾಡ್ಕೊಂಬಿಟ್ಟು ಆ ದೇವರನ್ನು ಹೊರಗಡೆ ಇಟ್ಟಿದ್ದಾರೆ ನೋಡಿ, ಅಲ್ಲಿ ಕಟ್ಟೆ ಮೇಲೆ ಇಟ್ಟಿದ್ದಾರೆ. ಈಗ ಈ ಟೆಂಪಲ್ಲು ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ. ಈ ಥರ ಚೆನ್ನಾಗಿ ಕಟ್ತಿದ್ದಾರೆ, ತುಂಬ ದೊಡ್ಡ ಟೆಂಪಲ್ ಇದೆ, ಚೆನ್ನಾಗಿದೆ ಟೆಂಪಲ್ಲು, ಚೆನ್ನಾಗಿ ಕಟ್ತಿದ್ದಾರೆ. ಸೊ ಸಾಯಂಕಾಲ ಏಳುವರೆ ಹಂಗಾಗಿತ್ತು ನಾವು ಹೋಗೋದ್ರೊಳಗೆ, ತುಂಬ ಲೇಟಾಗಿಬಿಟ್ಟಿತ್ತು. ನನಗಂತೂ ಕಾಡಲ್ಲಿ ಅಲ್ವಾ ಈ ಟೆಂಪಲ್ ಇರೋದು, ಅಲ್ಲಿ ಒಂದು ಮನೆಯೂ ಇಲ್ಲ, ಸುತ್ತಲೂ ನರಿ ಅಂತೂ ಕೂಗಾಡ್ತಾ ಇದ್ವು. ನಾನು ಭಯ ಆಗ್ತಿತ್ತು. ನಾನಂತೂ ಆ ದಿನ ಇಷ್ಟೊತ್ತಲ್ಲಿ ಬಂದಿದ್ದೀವಿ, ಬೇಗ ಹೋಗೋಣ ನಡಿ, ಭಯ ಆಗ್ತಿದೆ ನನಗೆ, ಭಯ ಆಗ್ತಿದೆ ಅಂತ ನನಗೆ ತುಂಬ ಭಯ ಆಗ್ತಿತ್ತು. ಆ ನರಿ ಕೂಗೋದ್ರಿಂದ ಹಂಗೆ ಸಮಾಧಾನ ಮಾಡ್ಕೊಂಬಿಟ್ಟು, ಅದೇ ಅಂತೂ ದೇವರು ದೇವಸ್ಥಾನಕ್ಕೆ ಬಂದು ಕೂಡ ಇಷ್ಟೊಂದು ಹೆದ್ರುಕೊಂತೀಯಲ್ಲ ನೀನು ಅಂತ ಇದ್ದರು. ಅಲ್ಲೇ ಹೂವು ಇತ್ತು, ನಾವು ಕೂಡ ತಗೊಂಡೋಗಿದ್ವಿ ಅಲ್ವಾ. ಹೂವು ಎಲ್ಲ ಇಟ್ಬಿಟ್ಟು ನಮ್ಮ ಮನೆ ದೇವ್ರು ಇದೆ ಫ್ರೆಂಡ್ಸ್, ಆಂಜನೇಯ ಸ್ವಾಮಿ ಟೆಂಪಲ್ಲು. ಅಲ್ಲಿರೋ ಹೂವನ್ನ ಕಿತ್ಕೊಂಡ್ಬಿಟ್ಟು ಹೂವು ಎಲ್ಲ ಇಟ್ಟು ದೀಪ ಹಚ್ಚಲಿಕ್ಕೆ ಅಲ್ಲಿ ಏನೂ ಇರಲಿಲ್ಲ, ಪೂಜೆ ಮಾಡ್ಕೊಂಡ್ವಿ. ಅಲ್ಲಿರ್ತಕ್ಕಂಥ ಹೂವನ್ನು ಕಿತ್ಕೊಂಡು ನಾವು ತಗೊಂಡೋಗಿರೋ ಹೂವನ್ನು ಇಟ್ಬಿಟ್ಟು ಕಾಯಿ ಒಡೆದ್ಬಿಟ್ಟು, ಆದಿ ಕಾಯಿ ಒಡಿ ಅಂತ ಅಂದರೆ ಕಾಯಿ ಒಡೆದ್ರು. ಅದಾದ ನಂತರ ನಾವಿನ್ನು ಪೂಜೆ ಮಾಡ್ಕೊಂಬಿಟ್ಟು ಕೈ ಮುಗಿದ್ಬಿಟ್ಟು ಒಂದು ಒಂದು ನಿಮಿಷ ಕೂಡ ಕುತ್ಕೊಂಡ್ವಿ ಅಷ್ಟೇ. ಅಷ್ಟು ಕೂಡ ಕುತ್ಕೊಂಡಿಲ್ಲ ನನಗನ್ಸಿ, ಅಷ್ಟು ಹೆದರಿಕೆ ಆಗ್ತಾಯಿತ್ತು ಫ್ರೆಂಡ್ಸ್. ಯಾಕಂದರೆ ಕಾಡು ಅಲ್ವಾ, ಏನಾದರೂ ಹೆಚ್ಚು ಕಡಿಮೆ ಆದರೆ ಸುತ್ತಲೂ ಯಾರೂ ಇಲ್ಲ. ನಾನು ಆದಿ ಹನ್ವಿ ಮೂರು ಜನ ಬಿಟ್ಟರೆ ಯಾರ್ಯಾರೂ ಇರಲಿಲ್ಲ. ಇದೇ ಟೆಂಪಲ್ಲು ಫುಲ್ಲು ಕತ್ತಲು ನೋಡಿ. ಆ ಕಡೆ ಆ ಶೀಟಿನ ಕೆಳಗಡೆ ದೇವ್ರು ಇದ್ದಿದ್ದು ಈ ಥರ ಇದೆ ಸುತ್ತಲೂ ನೋಡಿ. ನನಗಂತೂ ಅಷ್ಟು ಭಯ ಆಗ್ತಿತ್ತು. ಅಲ್ಲಿಂದ ಕೈ ಮುಕ್ಕೊಂಬಿಟ್ಟು ಮತ್ತೆ ಅಕ್ಕವ್ರ ಮನೆಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಿಬಿಟ್ಟು ಮತ್ತೆ ನಮ್ಮೂರಿಗೆ ಬಂದ್ವಿ. ಇದು ಬಂದುಬಿಟ್ಟು ದೊಡ್ಡಮ್ಮ ಅವ್ರ ಮನೆ. ಅಲ್ಲಿ ದೊಡ್ಡಮ್ಮ ಅವ್ರನ್ನ ಮಾತಾಡಿಸ್ಕೊಂಬಿಟ್ಟು, ಅಣ್ಣನ ಮಗ ಅಲ್ಲೇ ಇರೋದು, ಡೆಲಿವರಿ ಆಗಿದೆ ಅವರಿಗೆ. ಅವನಿಗೆ already seven to eight months ಇರಬೇಕು. ಅವನನ್ನು ನೋಡೋಣ ಅಂತ ಇಲ್ಲಿ ದೊಡ್ಡಮ್ಮ ಅವ್ರನ್ನ, ದೊಡ್ಡಮ್ಮ ಅಂದರೆ ಅಮ್ಮಂಗೆ ಸ್ವಂತ ತಂಗ್ ಸ್ವಂತ ಅಕ್ಕ ಇವರು. ಅವ್ರ ಮನೆ ಹತ್ರ ಈ ಥರ ಇರುತ್ತೆ ನೋಡಿ. ಸುತ್ತಲೂ ಟೊಮೊಟೊ ಇಟ್ಟಿದ್ದಾರೆ ಅವ್ರಿಗೆ, ಅಟ್ ಪ್ರೆಸೆಂಟು ಟೊಮೊಟೊ ಇಟ್ಟಿದ್ದಾರೆ. ಕಟಿಂಗ್ ನಡೀತಾ ಇದೆ ಆಲ್ರೆಡಿ ನೋಡಿ ಈ ಥರ. ಅಲ್ಲಿ ಹಸು ಕರು ಇತ್ತು. ಆ ಕ ಹಸು ಕರುಗೆ ಒಂದು ಬನಾನ ತಗೊಂಡಿದ್ವಿ ಅಲ್ವಾ, ಆ ಬನಾನ ನಾಲ್ಕೈದು ಇಟ್ಟರೆ ಅದಂತೂ ಎಷ್ಟು ಫಾಸ್ಟಾಗಿ ತಿಂದ್ಬಿಡ್ತು ಆ ಕರು. ಅದಾದ ನಂತರ ಟೊಮೊಟೊ ಕಿತ್ತು ಎಲ್ಲ ರಾಶಿಗೆ ಹಾಕಿದ್ರು. ಆ ರಾಶಿ ಕ್ಲಿಪ್ನ ವೀಡಿಯೋ ತಗೊಳ್ಳೋದು ನಾನು ಮರ್ತೋಗ್ಬಿಟ್ಟಿದ್ದೀನಿ, ತೋರಿಸಿದ್ರೆ ಅದು ಕೂಡ ತುಂಬ ಚೆನ್ನಾಗಿರ್ತಾಯಿತ್ತು, ಮರ್ತೋಗ್ಬಿಟ್ಟಿದ್ದೀನಿ ನಾನು. ಈಗ ನೋಡಿ, ಟೊಮೊಟೊ ತಗೊಂಬಿಟ್ಟು ಟೊಮೊಟೊ ಕೂಡ ತಿನ್ನಿಸ್ತಾ ಇದ್ದೀನಿ ಆ ಕರುಗೆ. ಎಷ್ಟು ಚೆನ್ನಾಗಿ ತಿಂತಾಯಿತ್ತು ಅದು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ದೊಡ್ಡಮ್ಮವ್ರ ಮನೆ ಹತ್ರ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದಾರೆ ದೊಡ್ಡಮ್ಮವರು. ಅಕ್ಕನ ಮಕ್ಕಳು ಕೂಡ ಇಲ್ಲೇ ಇದ್ದರು. ಹಸಿಮೆಣ್ಸಿನ್ಕಾಯಿ ಎಲ್ಲ ಕಿತ್ಕೊಂಬಿಟ್ಟು ಸ್ವಲ್ಪ ಹೊತ್ತಿದ್ದು ಅಲ್ಲಿ ಊಟ ಮಾಡ್ಕೊಂಬಿಟ್ಟು ಮತ್ತೆ ನಮ್ಮ ಅಮ್ಮ ಅವ್ರ ಮನೆಗೆ ಹೋಗೋಣ. ಅದೇ ಊರೇ, ಒಂದೇ ಊರಿಗೆ ಅಕ್ಕ ತಂಗಿನ ಒಂದೇ ಊರಿಗೆ ಕೊಟ್ಟಿರೋದು, ಅಮ್ಮನ ಮತ್ತು ದೊಡ್ಡಮ್ಮನ, ಅಂದರೆ ಅಣ್ಣ ತಮ್ಮ, ಚಿಕ್ಕಪ್ಪ ದೊಡ್ಡಪ್ಪ ಮಗನಿಗೆ ಕೊಟ್ಟಿರೋದು. ಇಬ್ಬರು ಒಂದೇ ಊರಲ್ಲೇ ಇರ್ತಾರೆ. ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಅಷ್ಟು ಬಿಟ್ಟರೆ ತುಂಬ ಲಾಂಗ್ ಏನಿಲ್ಲ. ಇಲ್ಲಿಂದ ಮತ್ತೆ ಅಮ್ಮವ್ರ ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡ್ವಿ. ಅಮ್ಮವ್ರ ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆದ್ವಿ. ಸ್ವಲ್ಪ ಹೊತ್ತಿದ್ವಿ ಅಷ್ಟೇ ಫ್ರೆಂಡ್ಸ್, ಎಲ್ಲ ಕಡೆಯೂ ಒನ್ ಒನ್ ಅವರ್ ಅಷ್ಟೇ, ಅದಕ್ಕಿಂತ ಮಿಂಚಿ ಇರಲಿಲ್ಲ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ನನಗಂತೂ. ಅದಕ್ಕೆ ಬೇಗ ಹೋಗೋಣ ಅಂತೇಳ್ಬಿಟ್ಟು ಆ ದಿನ ಬಾ ಹೋಗೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಮತ್ತೆ ಬೆಂಗಳೂರು ಹೋಗಬೇಕು ಅಂತೇಳ್ಬಿಟ್ಟು ಬೇಗ ಬೇಗ ಕರ್ಕೊಂಡು ಮನೆಗೆ ಹೋದ್ವಿ. ಇದು ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.